ನಾನು ಸೌಮ್ಯ ಸತೀಶ್. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನನ್ನ ಎರಡು ಮಾತುಗಳೊಂದಿಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಳಿಯದು ಯಾವಗಳಿಗೆ ಯಾವ ಪಾಠ ಕಲಿಸುತ್ತದೋ, ಯಾವ ದಿನ ಎಷ್ಟು ಅನುಭವ ಕೊಡುತ್ತದೋ. ಶತ್ರು ಅಂದುಕೊಂಡವರು ಮಿತ್ರರಾಗಬಹುದು, ಮಿತ್ರನು ಶತ್ರುವೂ ಆಗಬಹುದು. ಈಗಿರುವ ದುಃಖ ಮುಂದಿನ ದಿನಗಳಲ್ಲಿ ಶಾಶ್ವತವಲ್ಲ, ಈಗಿನ ಶ್ರೀಮಂತಿಕೆ ಮುಂದೆ ಖಚಿತವೂ ಅಲ್ಲ. ಕಂಡದ್ದೆಲ್ಲ ಸತ್ಯವೂ ಅಲ್ಲ, ಕಾಣಿಸದೇ ಇರುವುದು ಸುಳ್ಳು ಅಲ್ಲ. ನಂಬಿ ಬದುಕು, ನಂಬಿಸುತ್ತಾ ಬದುಕಬೇಡ. ಈ ಎರಡು ಮಾತುಗಳೊಂದಿಗೆ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಈ ದಿನ ಕೋಲಾರಿಂದ ಕೇರಳ ಪ್ರಯಾಣನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೋಟಲಿ ಕೇರಳಗೆ ಅಂದ್ಬಿಟ್ಟು ಈ ಥರ ನಾನು ರೆಡಿಯಾಗಿದ್ದೀನಿ. Because ಯಾಕಂದರೆ ಲೆಕ್ಚರಿಂಗ್ ಫೀಲ್ಡಲ್ಲಿ ಯಾವಾಗೂ ಸ್ಯಾರಿ ಅಂತೂ ವೇರ್ ಮಾಡೋದು ಇದ್ದೇ ಇರುತ್ತೆ. ಸೊ ಸ್ವಲ್ಪ ಕೇರಳ ಕಡೆ ಡಿಫ್ರೆಂಟಾಗಿರಲಿ ಅಂತ ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ನಾನು ಮತ್ತು ಸುಮಕ್ಕ ಇನ್ನೇನು ಬ್ಯಾಂಗ್ಳೂರಿಗೆ ಬಂದು, ಸೊ ಬೆಂಗಳೂರಿಂದ ಸುಮಕ್ಕನ ಜೊತೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೂ ಒಂದು ಇಬ್ಬರು ಲೇಡೀಸು ಮುಂದೆ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಈ ಕೇರಳ ಪ್ರಯಾಣ ಹೇಗಿದೆ ಅಂತ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಂಗಳೂರನ್ನ ಹೋಗ್ತಾ ಇದ್ದಂಗೆ ಒಂದು ಸ್ವಲ್ಪ ಹೆವಿ ಟ್ರಾಫಿಕ್ ಇತ್ತು. Because ಯಾಕೆ ಅಂದರೆ ನಾವು ಬೆಂಗಳೂರು ಬಿಟ್ಟಿದ್ದೆ ರಾತ್ರಿ ಎಂಟು ಗಂಟೆ ಸಮಯದಲ್ಲಿ, ಅದರಿಂದ ಒಂದು ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇತ್ತು. ನಾವೇನಿದ್ರೂ ಬೆಂಗಳೂರನ್ನ ಮುಗಿದು ನೆಕ್ಸ್ಟ್ ಹೋಗೋಷ್ಟರೊಡನೆ ನಮಗೆ ತುಂಬಾ ಟೈಮ್ ತೊಗೊಳ್ತು. ಸ್ವಲ್ಪ ಆ ಟ್ರಾಫಿಕಲ್ಲಿ ಒಂದು ಸ್ವಲ್ಪ ಏನು ಎಷ್ಟೊತ್ತಾಗ್ಬಿಡುತ್ತೆ, ಇನ್ನು ರೀಚ್ ಆಗೋದು ಎಷ್ಟೊತ್ತು ಆಗುತ್ತೋ, ಕಾರಲ್ಲಿ ಅಷ್ಟೊಂದು ನಿದ್ದೆ ಬರಲ್ಲಲ್ವ, ಅದರಿಂದ ಒಂದು ಸ್ವಲ್ಪ ಬೇಗ ಯಾವಾಗ ಯಾವಾಗ ಹೋಗ್ತಿರೋ ಅನಿಸ್ತಿತ್ತು. ಅದರಲ್ಲೂ ನನಗೆ ಬೇರೆ ಸ್ವಲ್ಪ ಕಾರ್ ಜರ್ನಿ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ. ಆದರೂ ಬೆಂಗಳೂರನ್ನ ನೋಡ್ಕೊಂಡು ಸ್ವಲ್ಪ ಎಂಜಾಯ್ ಮಾಡಿದೆ. ನೋಡಿ, ಮೆಟ್ರೋ ರೆಡಿ ಆಗ್ತಾ ಇದೆ. ನೆಕ್ಸ್ಟು ಇನ್ನೇ ನಮ್ಮ ಬೈಪ್ನಳ್ಳಿವರೆಗೂ ಆಗಿರೋ ಮೆಟ್ರೋ, ನೆಕ್ಸ್ಟ್ ಇನ್ನು ಮುಂದೆಗೂ ಸಹ ಮೆಟ್ರೋ ರೆಡಿ ಆಗ್ತಿದೆ. ಈ ಥರ ಎಲ್ಲ ಸ್ವಲ್ಪ ಟ್ರಾಫಿಕ್ಕು ಅದು ಇದು ನೋಡಿಕೊಂಡು ಒಂದು ಸ್ವಲ್ಪ ಸುಮಕ್ಕನ ಜೊತೆ ಮಾತುಗಳನ್ನ ಹೇಳ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡಿದೆ. ಜರ್ನಿ ಏನೋ ಚೆನ್ನಾಗೇ ಇತ್ತು. ಒಂದು ಸ್ವಲ್ಪ ಆಲ್ಮೋಸ್ಟ್ ಮೈಸೂರು ರೋಡ್ಗೆ ಹೋಗೋವರೆಗೂ ಜರ್ನಿ ಚೆನ್ನಾಗೇ ಇತ್ತು. ಇನ್ನೇನು ಮೈಸೂರು ರೋಡ್ ಕಂಪ್ಲೀಟಾಗಿ ಅಂದರೆ ಹೈವೇ ಮುಗಿಸಿ ನಾವು ಇನ್ನೇನು ಕೇರಳಗೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ನಮ್ಮ ಧರ್ಮಸ್ಥಳಕ್ಕೆ ಹೋಗೋ ರೋಡುಗಳು ಹೆಂಗಿದೆ ಆ ಥರ ತಿರುವುಗಳು ಸ್ಟಾರ್ಟ್ ಆಗುತ್ತೆ. ಆ ಮೇನ್ ರೋಡು ನಾರ್ಮಲ್ ಸ್ಟ್ರೈಟಾಗಿ ಹೋಗ್ತಾ ಇದ್ದಾಗಂತೂ ಜರ್ನಿ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಮಾತುಗಳು ಹೇಳ್ಕೊಂಡು ಸ್ವಲ್ಪ ಎಫ್ ಎಮ್ ಸಾಂಗ್ಸ್ನ ಕೇಳಿಕೊಂಡು ಚೆನ್ನಾಗೇ ಜರ್ನಿ ಕಂಟಿನ್ಯೂ ಮಾಡಿದ್ರಿ. ನಾವು ಎಲ್ಲ ನಾಲ್ಕು ಜನ ಲೇಡೀಸ್ ಇದ್ದಿದ್ದರಿಂದ ಸ್ವಲ್ಪ ಚೆನ್ನಾಗಿ ಮಾತುಗಳು ಹೇಳ್ಕೊಂಡು ಜರ್ನಿ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಾ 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 ಇನ್ನೇನು ಆ ತಿರುವುಗಳು ಸ್ಟಾರ್ಟ್ ಆಗಿದ ತಕ್ಷಣ ಘಾಟ್ ಏರಿಯಾ ಬಂತು. ನೋಡೋಕ್ಕಂತೂ ಸೂಪರಾಗಿತ್ತು ಕೇರಳ ಒಂದು ಇದು. ಆ ಸ್ಟಾ ಅಲ್ಲಿನ್ನೇನು ಹೋಗ್ತಾ ಇದ್ದಂಗೆ ಸ್ವಲ್ಪ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ನೈಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು. ನಾವು ಅಲ್ಲಿ ಒಂದು ಹೋಟ್ಲಿಗೆ ಹೋಗಿದ್ರಿ. ಆ ಬೆಣ್ಣೆ ದೋಸೆ ತುಂಬ ಟೇಸ್ಟಿಯಾಗಿತ್ತು. ಆ ಸಾರು ಮತ್ತು ಜೊತೆಯಲ್ಲಿ ಚಟ್ನಿ, ಬೆಣ್ಣೆ ದೋಸೆ, ಟೀ.
ನೋಡ್ರಿ. ಓ.
ಸಖತ್ತಾಗಿತ್ತು ನೋಡಿ. ಈ ಹೋಟ್ಲಿಗೆ ನಾವು ವಿಸಿಟ್ ಮಾಡಿದ್ದಿದ್ದು. ನೆಕ್ಸ್ಟು ಅಲ್ಲಿ ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ರಿ. ಬಟ್ ಹೋಗ್ತಾ ಇದ್ದರೆ ಆನೆಗಳಂತೂ ತುಂಬಾ ಕಾಣಿಸ್ತಾ ಇತ್ತು.
ಲೈಟ್ ಬೇರೆ ಹಾಕಿದ್ವಿ ಅಣ್ಣ.
ಕೆಲವೊಂದು ಆನೆಗಳಂತೂ ಅಲ್ಲಿ ಮಧ್ಯದಲ್ಲೇ ನಿಂತಿತ್ತು.
ಅದ
ಇನ್ನು ಕೆಲವು ಆನೆಗಳಂತೂ
ಕೇಳ್ಕೊಬೇಕು, ಏನೋ ಗೊತ್ತಿಲ್ಲ ಅಣ್ಣ.
ಪಕ್ಕ ಪಕ್ಕನೇ ನಿಂತ್ಕೊಂಡಿದೆ ರೋಡ್ ಪಕ್ಕದಲ್ಲೇ.
ಫಾಸ್ಟ್ ಫಾಸ್ಟ್ ಗೋ ಫಾಸ್ಟ್.
ನನಗೇನು ಅನಿಸ್ಬಿಡ್ತು ಅಂದರೆ, ಈ ಶೇರ್ ಚಾಟ್ ಎಲ್ಲ ವೀಡಿಯೋಸ್ ನೋಡ್ತಾ ಇರ್ತೀನಲ್ವ, ಆನೆ ಅಟ್ಟಿಸ್ಕೊಂಬಂದಂಗೆ ಹಂಗೆ ಎಲ್ಲಿ ನಮ್ಮನ್ನು ಅಟ್ಟಿಸ್ಕೊಂಬರುತ್ತೋ ಅಂತ ಭಯ ಆಗ್ತಾಯಿತ್ತು. ಬಟ್ ಆ ಘಾಟ್ ಏರಿಯಾನಲ್ಲಿ ನೋಡೋಕ್ಕಂತೂ ನೇಚರ್ನ ಸಖತ್ತಾಗಿ ಫೀಲ್ ಆದೆ, ತುಂಬ ಚೆನ್ನಾಗಿತ್ತು. ಮತ್ತು ನಾವು ಅಂದ್ಕೊಂಡಿದ್ರಿ ಕೇರಳ ತುಂಬ ಬಿಸಿಲು, ಹೆಂಗಿರುತ್ತೋ ಕಾರಲ್ಲಿ ಅಂತ. ಮಳೆ ಬಿದ್ದಿತ್ತು ಅಲ್ಲಿ, ತುಂಬ ತಂಪಾಗಿತ್ತು. ಈವನ್ ಊಟಿಗೆ ಹೋದರೆ ಎಷ್ಟು ತಣ್ಣಗಿರುತ್ತೋ ಅಷ್ಟು ತಣ್ಣಗಿತ್ತು. ಆದರೆ ತುಂಬ ಭಯ ಆಗಿದ್ದೇನೆಂದರೆ ಆನೆಗಳು. ನಾವು ಹೋಗ್ತಾ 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 ಆಲ್ಮೋಸ್ಟು ಒಂದು ಸ್ವಲ್ಪ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಡಿಸ್ಟೆನ್ಸಲ್ಲೇ ಆನೆಗಳು ಒಂದು ಎರಡು ನಿಂತಿರೋದೆಲ್ಲ ನಮಗೆ ಕಾಣಿಸ್ತಾ ಇತ್ತು. ನೋಡೋಕ್ಕೇನೋ ಚೆನ್ನಾಗಿತ್ತು, ಆದರೂ ಅದು ರೋಡಲ್ಲೇ ಇದ್ದಿದ್ದರಿಂದ ನಮಗೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸ್ತಿತ್ತು. ಅದರಲ್ಲೂ ನನಗೊಂದು ಸ್ವಲ್ಪ ಕಾರ್ ಜರ್ನಿ, ಬಸ್ ಜರ್ನಿ ಎಲ್ಲ ಅಡ್ಜಸ್ಟ್ ಆಗದೇ ಇರೋ ಕಾರಣ ಒಂದು ಸ್ವಲ್ಪ ಅನ್ಕಂಫರ್ಟಬಲಾಗಿ ಫೀಲ್ ಆಗ್ತಿದ್ದೆ ಅಷ್ಟೇ. ಆದರೂ ಏನೇ ಆಗಲಿ, ಒಂದು ನನ್ನ ನಿರೂಪಣೆಗೋಸ್ಕರ ನಾನು ಹೋಗ್ತಾ ಇದ್ದೀನಿ. ಮತ್ತು ಅದರಲ್ಲಿ ನಾನು ಒಂದು ಪ್ರಾಡಕ್ಟಲ್ಲಿ ಸೇರಿರೋದ್ರಿಂದ ನಿರೂಪಣೆ ಅನ್ನೋದಕ್ಕಿಂತ ನನಗೇನೋ ಕೇರಳ ಎಲ್ಲ ನೋಡ್ಕೊಂಬರ್ಬೋದು, ಕೆಲಸದ ಮೇಲೆ ಹೋದ್ರೂ ಸಹ ನಮ್ಮ ಪ್ರಯಾಣ ತುಂಬ ಚೆನ್ನಾಗೇ ಇತ್ತು. ಇನ್ನೊಂದೇನೆಂದರೆ ಅಲ್ಲಿ ಬೈಕಲ್ಲಿ ಹೋಗ್ತಿದ್ರು ಕೆಲವೆಲ್ಲ. ಆ್ಯಕ್ಚುಲಿ ಟ್ವೆಲ್ ಟ್ವೆಲ್ ದಾಟ್ಬಿಟ್ಟಿತ್ತು, ಒಂದು ಗಂಟೆ ಸಮಯ ಆಗಿತ್ತು. ನೆಕ್ಸ್ಟ್ ನೋಡಿ, ನಾವು ಇನ್ನೇನು ಮನೆ ರೀಚ್ ಆದ್ರಿ. ಇದೊಂದು ಸ್ಮಾಲ್ ವಿಲ್ಲ, ಫಿಲಮಲ್ಲಿ ತೋರಿಸ್ತಾರಲ್ಲ ಆ ಥರ ಇತ್ತು. ನಾನಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಈ ಫೋಟೋನಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ, ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಮೂರುವರೆಗೆ ನಾವು ಕೇರಳ ಬಂದು ತಲುಪಿದ್ರಿ. ಅಲ್ಲಿ ನಮ್ಮ ಮಿಲ್ಟ್ರಿ ಸಾಹೇಬ್ರ ಮನೆಯಲ್ಲಿ ಹಾಲ್ಟ್ ಆದ್ರಿ. ಮನೆ ಅಂತೂ ಸಖತ್ತಾಗಿತ್ತು. ಆ್ಯಕ್ಚುಲಿ ನನಗೆ ಟಯರ್ಡ್ ಆಗಿದ್ದರಿಂದ ನಾನು ರಾತ್ರಿ ಅದನ್ನು ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಬಂದಿದ್ದ ತಕ್ಷಣವೇ ಆವಾಗಲೇ ನಿಮ್ಗೆ ವೀಡಿಯೋನಲ್ಲಿ ತೋರಿಸ್ದಂಗೆ ರೂಮಲ್ಲಿ ಆರಾಮಾಗಿ ನಿದ್ದೆ ಮಾಡಿಬಿಟ್ಟೆ. ಬೆಳಗ್ಗೆ ಒಂದು six forty five seven ಓ ಕ್ಲಾಕ್ಗೆ ಎಚ್ಚರಿಕೆ ಆಯಿತು. ಎದ್ದಿದ ತಕ್ಷಣ ವಿಂಡೋ ಓಪನ್ ಮಾಡಿದೆ. ಹೆಂಗಿತ್ತು ಅಂದರೆ ನನಗೇನೋ ಹೊಸ್ದಾಗಿ ಎಲ್ಲೋ ಕಾಡಲ್ಲಿ ಮನೆ ಮಾಡ್ಕೊಂಡಿದ್ದಂಗೆ ಅನ್ನಿಸ್ತು. ಆಚೆ ಎದ್ದಿದ ತಕ್ಷಣವೇ ನೇಚರ್ನ ನೋಡಿದೆ. ಸುತ್ತಮುತ್ತಲು ತುಂಬ ಗಿಡಗಳು, ಮತ್ತು ಇವರು ಸಹ ಮನೆಗೆ ತುಂಬ ಚೆನ್ನಾಗೇ ಗಿಡಗಳನ್ನೆಲ್ಲ ಇಟ್ಟಿದ್ರು. ನಾವು ಎದ್ದಿದ ತಕ್ಷಣ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ರಿ. ಬೇಗ ಸ್ವಲ್ಪ ಮೀಟಿಂಗ್ ಇದ್ದಿದ್ದರಿಂದ ರೆಡಿ ಆಗಿಬಿಟ್ರಿ. ನೋಡಿ, ನಾನು ಈ ಡ್ರೆಸ್ ಹಾಕ್ಕೊಂಡು ರೆಡಿ ಆದೆ. ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ನಮ್ಗೆ ಟೈಮ್ ಇತ್ತು, ಅದರಿಂದ ಒಂದು ಸ್ವಲ್ಪ ಮನೇನ ಮತ್ತು ನಾವಿಬ್ಬರು ಫೋಟೋಶೂಟ್ನ ಸ್ಟಾರ್ಟ್ ಮಾಡ್ಕೊಂಡ್ರಿ. ಈಗ ಮನೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರೋ ಒಂದು ಪೇಂಟಿಂಗು. ಮನೆ ಅಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅವರಿಬ್ಬರೇ ಹಸ್ಬೆಂಡ್ ವೈಫ್ ಇರೋದ್ರಿಂದ ಹೆಂಗೆ ಕ್ಲೀನ್ ಮಾಡ್ಕೊಳ್ತಾರಪ್ಪ ಇಷ್ಟು ದೊಡ್ಡ ಮನೆ ಅನಿಸ್ತಿತ್ತು. ಬಟ್ ತುಂಬ ಮನೆನೇ ಈ ಫಿಲಮ್ಸಲ್ಲಿ ತೋರಿಸ್ತಾರಲ್ವ, ಕಾಡಲ್ಲಿ ಒಂದು ಗೆಸ್ಟ್ ಹೌಸು, ಆ ಥರ ಫೀಲ್ ಆಯ್ತು ನನಗೆ. ಮನೆ ಅಂತೂ ತುಂಬ ಚೆನ್ನಾಗಿದೆ.
Even decoration, pots, artificial and ನ್ಯಾಚುರಲಾಗಿ ತುಂಬ ಗಿಡಗಳನ್ನ ಅವ್ರು ಇಟ್ಟಿದ್ರು. ಇದು ದೇವ್ರ ಮನೆ. ಆ ಕಡೆ ರೈಟ್ ಸೈಡ್ ಅವ್ರದ್ದು ಬೆಡ್ರೂಮ್ ಇದೆ. ಈ ಕಡೆ ಅವ್ರದ್ದು ಜಸ್ಟ್ ಆಫೀಸ್ ಥರ ಮಾಡ್ಕೊಂಡಿದ್ರು. ಮತ್ತು ಸರ್ಗೆ ಬಂದಿರುವಂತಹ ಮೆಡಲ್ಸು ಇದನ್ನೆಲ್ಲ ಸ್ವಲ್ಪ ನೋಡಿದೆ. ಮತ್ತು ಅವರು ಪ್ರಾಡಕ್ಟ್ ಪ್ರಾಡಕ್ಟಿಗೆ ಸಂಬಂಧಪಟ್ಟಿದ್ದೆಲ್ಲ ಸ್ವಲ್ಪ ಶೋಕೇಸಲ್ಲೆಲ್ಲ ಜೋಡಿಸಿದ್ರು. ಅದನ್ನೆಲ್ಲನೂ ಸ್ವಲ್ಪ ನೋಡಿಕೊಂಡೆ. ತುಂಬ ಚೆನ್ನಾಗಿತ್ತು. ನನಗೆ ಮನೆ ವಿಡಿಯೋ ಮಾಡ್ತಿದ್ರೆ ಅಂತೂ ತುಂಬ ಚೆನ್ನಾಗಿ ಅನುಭವ ಆಗ್ತಿತ್ತು. ಮತ್ತು ಈ ಮನೆಯೇ ಅಲ್ಲ, ಕೇರಳನಲ್ಲಿ ಎಲ್ಲ ಮನೆಗಳು ಸಹ ಆಲ್ಮೋಸ್ಟ್ ಇದೇ ಪ್ಯಾಟ್ರನ್ನೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕಿಂತ ದೊಡ್ಡ ದೊಡ್ಡದಾಗೆ ಕಟ್ಟಿದ್ದಾರೆ. ಎಲ್ಲ ಹೆಂಚಿನ ಥರ ಮನೆಗಳು, ತುಂಬ ಟಾಪ್ ಮೇಲೆ ಇತ್ತು. ಎಲ್ಲ ಮನೆಗಳು ಸಹ ದೊಡ್ಡ ದೊಡ್ಡ ಗೆಸ್ಟ್ ಹೌಸ್ಗಳ ಥರ ಕಟ್ಟಿದ್ದಾರೆ. ಇಲ್ಲಿ ಅಷ್ಟೊಂದೆಲ್ಲ ನನಗೆ ರೆಂಟ್ ಹೌಸ್ಗಳೆಲ್ಲ ಇಲ್ಲ ಅಂದ್ಕೊಳ್ತೀನಿ. ನೋಡಿ ಕಿಚನ್ನು, ಇಲ್ಲಿ ಮೇಡಮ್ ಒಬ್ಬರೇ ಇರೋದು. ಅದರಿಂದ ಸ್ವಲ್ಪ ಹಾಗೂ ಹಿಂಗೂ ಅಲ್ಲಿ ಇಲ್ಲೇ ಇಟ್ಬಿಟ್ಟಿದ್ರು. ಬಟ್ ಮನೆ ಮಾತ್ರ ತುಂಬ ಚೆನ್ನಾಗಿತ್ತು. ಮಡಿಕೆಗಳನ್ನೆಲ್ಲ ಸ್ಟೋರ್ ಮಾಡಿದ್ದಾರೆ. ಈ ಕಡೆ ಎಲ್ಲ ತುಂಬ ಮಡಿಕೆನಲ್ಲೇ ಅಡುಗೆ ಮಾಡೋದು ಅಂದ್ಕೊಳ್ತೀನಿ. ಮನೆ ಅಂತೂ ಇದ್ರ ಜೊತೆಯಲ್ಲಿ ನಾನಲ್ಲಿ ಕೇರಳನಲ್ಲಿ ಒನ್ ಡೇ ಇದ್ದಷ್ಟು ಬೇರೆ ಬೇರೆ ಎಲ್ಲ ಮನೆಗಳನ್ನೂ ನಾನು ನೋಡಿದೆ. ತುಂಬ ಚೆನ್ನಾಗಿತ್ತು. ಸುತ್ತಲೂ ಗಿಡಗಳನ್ನ ಬೆಳೆಸ್ಕೊಂಡಿದ್ರು. ನಮ್ಮ ಕಡೆ ಆದರೆ ಸ್ವಲ್ಪ ಜಾಗ ಸಿಕ್ಕಿದ್ರೆ ಅಪ್ಪ ಸಾಕಪ್ಪ, ಅಲ್ಲಿ ಫುಲ್ ಅಲ್ಲಿವರೆಗೂ ಕಾಂಪೌಂಡ್ ಹಾಕ್ಬಿಟ್ಟಿರ್ತೀರಿ ಗಿಡಗಳನ್ನೆಲ್ಲ ಅಷ್ಟಕ್ಕಷ್ಟಕ್ಕೆ. ಇಲ್ಲೆಲ್ಲ ಆ ಥರ ಇಲ್ಲ, ಮನೆ ಮನೆಗೂ ಡಿಸ್ಟೆನ್ಸ್ ಇದೆ. ಮತ್ತು ಮನೆ ಮನೆಗೂ ಡಿಸ್ಟೆನ್ಸ್ ಇದ್ದರೆ ಅಲ್ಲೇನು ಖಾಲಿ ಜಾಗ ಇಲ್ಲ, ಎಲ್ಲ ಮರಗಿಡಗಳೇ ಬೆಳ್ಕೊಂಡಿದೆ. ನೋಡೋಕ್ಕೆ ಮಾತ್ರ ಆಚೆಗೆ ಬಂದರೆ ತುಂಬಾ ಒಂದು ಪ್ರಕೃತಿನ ಆಸ್ವಾದಿಸ್ತಾ ಇದ್ದರೆ ಆ ಫೀಲಿಂಗೇ ಬೇರೆ. ನಿಜವಾಗ್ಲೂ ಇಂಥ ಕಡೆ ಇದ್ದರೆ ನಾವು ಸ್ಟ್ರೆಸ್ಸಾಗಿ ಫೀಲ್ ಆಗೋದು ಅದೆಲ್ಲ ಕಡಿಮೆ ಆಗಿಬಿಡುತ್ತೆ. ಇಲ್ಲಂತೂ ಇವರು ಎಲ್ಲ ಥರ ಗಿಡಗಳನ್ನೂ ಸಹ ಇವರು ಹೂಣಿದ್ರು. ಅದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೀನಿ ಇಲ್ಲಿ ಯಾವಾಗಲೂ ಎನಿ ಟೈಮ್ ತುಂಬ ಮಳೆ ಬೀಳೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ನೋಡಿ, ವೆರೈ ವೆರೈಟಿ ವೆರೈಟಿ ಪಾಟ್ಸ್ನೆಲ್ಲ ಇಟ್ಟಿದ್ರು. ಎಲ್ಲ ಗಿಡದಲ್ಲೂ ಹೂಗಳನ್ನ ಬಿಟ್ಟಿತ್ತು. ಬೇರೆ ಬೇರೆ ಥರ ಪಾಟ್ಗಳನ್ನೆಲ್ಲ ಈ ಕಡೆ ಅರೇಂಜ್ ಮಾಡಿದ್ದಾರೆ ಕಾಂಪೌಂಡ್ ಪಕ್ಕ. ಮತ್ತು ಇಲ್ಲಿ ಇವರು ನೋಡಿ ಅಂದವಾದ ಹೂ ಬಿಟ್ಟಿದೆ, ರೋಜಾ ಹೂವು ಈ ಗಿಡದಲ್ಲಿ. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಅದನ್ನು ಕಿತ್ತು ನಾನು ಮುಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಯಾಕೋ ಗಿಡದಿಂದ ಕೀಳೋದಕ್ಕೆ ಮನಸ್ಸು ಬರಲಿಲ್ಲ. ಇಲ್ಲಿ ಗಿಡದಲ್ಲೇ ಇರಲಿ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಒಂದು ಪಪ್ಪಿ ಇದೆ. ಅದ್ರ ಹತ್ರಕ್ಕೆ ಹೋದರೆ ಸಾಕು ಜೋರು ಜೋರಾಗಿ ಆವಾಜ್ ಆಗ್ತಾಯಿತ್ತು. ಅದರಿಂದ ನಾನು ಅದ್ರ ಹತ್ರಕ್ಕೂ ಹೋಗಿಲ್ಲ. ಅಲ್ಲಿ ಎರಡಿದ್ದಾವೆ, ನಾನು ಅದ್ರ ಹತ್ರ ಹೋಗಲಿಲ್ಲ. ಇಲ್ಲಿ ನೋಡಿ ಎರಡು ಕಪಲ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ನನಗೆ welcome ಮಾಡ್ತಿದ್ರು. ಹತ್ರ ಹೋದರೆ ತುಂಬ ತುಂಬ ಚೆನ್ನಾಗಿ ಕೈಗೆ ಕಿಸ್ ಮಾಡ್ತಾ ಇದ್ದಾವೆ. ಇದ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದೆ. ಇದಾದಮೇಲೆ ನೆಕ್ಸ್ಟ್ ಇದ್ರ ಪಕ್ಕದಲ್ಲಿದೆ ನೋಡಿ ದೊಡ್ಡ ರಾಂಬೋ, ಒಂದು ಸ್ವಲ್ಪ ಮಿನಿ ಸಿಂಹ. ನೋಡೋಕೆ ತುಂಬ ಭಯ ಆಗ್ತಾಯಿತ್ತು, ಬಟ್ ತುಂಬ ಕ್ಯೂಟಾಗಿ ನನ್ನ ಜೊತೆ ಸ್ವಲ್ಪ ಮಿಂಗಲ್ ಆಯಿತು. ಕೈಯೆಲ್ಲ ಕೊಟ್ಟರೆ ಸೆಕೆಂಡೆಲ್ಲ ಕೊಡ್ತಿತ್ತು. ಎಷ್ಟು ಚೆನ್ನಾಗಿ ನನ್ನ ಜೊತೆ ಮಿಂಗಲ್ ಆಯಿತು ಅಂದರೆ, ಈವೆನ್ ನಾನು ಹೋದರೆ ಸಾಕು, ಎಷ್ಟು ಸರಿ ನಾನು ಅದ್ರ ಹತ್ರ ಹೋಗಿದ್ದೀನೋ ಅಷ್ಟು ಸರಿನೂ ಅದು ಬಾಲ ಎಲ್ಲ ಆಡಿಸ್ಕೊಂಡು ಏನೋ ನಾನು ಸಾಕಿರೋ ಪಪ್ಪಿ ಥರ ತುಂಬ ಚೆನ್ನಾಗಿ ನನಗೆ ಕೋಪ್ರೇಟ್ ಮಾಡ್ತು.
ಏನು ಊಟ ಮಾಡ್ದ ಅಂತೆಲ್ಲ ನಾನು ಕೇಳಿದ್ರೆ, ಏನು ನಿನ್ನ ಹೆಸರು ಅಂತೆಲ್ಲ ಅಂದರೆ ತುಂಬ ಚೆನ್ನಾಗಿ ತಲೆ ಎಲ್ಲ ಆಡಿಸ್ತಾ ಇತ್ತು. ನನಗೊಂಥರ ನಾನು ಸಾಕಿದ ಪಪ್ಪಿನೇ ನೆನಪಾಯಿತು. ಕೈ ಕೊಟ್ಟರೆ ಸಾಕು ಸೆಕೆಂಡ್ ಕೊಡ್ತಾಯಿತ್ತು. ನನಗೇನಂದರೆ ಒಂಚೂರು ಅದು ದೊಡ್ಡದಾಗಿ ಕಾಣಿಸ್ತಾ ಇದ್ದರಿಂದ ಭಯ ಆಗ್ತಿತ್ತು. ಅದನ್ನು ಅಷ್ಟೊಂದೆಲ್ಲ ಮುಟ್ಟಕ್ಕೆಲ್ಲ ಹೋಗಲಿಲ್ಲ, ದೂರ ದೂರ ಇಂದ ಮಾತಾಡಿಸ್ದೆ. ಅದಂತೂ ವಾಪಸ್ ಬರುವಾಗ ನಂಗೆ ತುಂಬ ಚೆನ್ನಾಗಿ ಬಾಯ್ ಹೇಳ್ತು. ನೋಡಿ, ಟೋಟಲಿ ಆಚೆಯಿಂದ ಮ ನಾನು ಸ್ಟೇ ಮಾಡಿದ್ನಲ್ವ ನೈಟು, ಆ ಮನೆ ಹೇಗಿದೆ ನನಗಂತೂ ತುಂಬಾ ಇಷ್ಟ ಆಯಿತು. ಈವನ್ ನಮ್ಮ ಕೋಲಾರ ಕಡೆದವರು ಈ ಮನೆ ನೋಡಿದ್ರು ತುಂಬ ಇಷ್ಟಪಡ್ತಾರೆ. ಯಾಕಂದರೆ ನಮ್ಮ ಕಡೆ ಸ್ವಲ್ಪ ಕಡಿಮೆ ಈ ಥರ ನಾವು ಕಟ್ಟಲ್ಲ. ಎಲ್ಲ ಈ ಕಡೆ ಎಲ್ಲ ಮನೆಗಳು ಸ್ವಲ್ಪ ಬಿಸ್ನೆಸ್ ಮೈಂಡು, ರೆಂಟ್ ಹೌಸ್ಗಳು ಒಂದ್ರ ಪಕ್ಕ ಒಂದ್ರ ಪಕ್ಕ ಕಟ್ಬಿಟ್ಟಿರ್ತಾರೆ. ಇಲ್ಲಿ ನೋಡಿ ಬಾವಿನೂ ಇದೆ. ಬಾವಿನಲ್ಲಿ ಕೆಳಗಡೆ ಫುಲ್ ನೀರು ಇತ್ತು, ಮೇಲೆ ಎಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ, ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಬಟ್ ನಾನು ನೋಡಿದ್ನಲ್ವ, ಕೆಳಗಡೆ ಎಲ್ಲ ನೀರಿತ್ತು, ಬಾವಿ ಇದೆ, ನೀರಿಗೆಲ್ಲ ಈ ಕಡೆ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ಟೋಟಲ್ ಮನೆ ನೋಡಿ ಇಲ್ಲಿ ಇದು ಮುಂದೆ ಮನೆ, ಆ ಕಡೆ ಮನೆ, ಆ ಮನೆಯೂ ಸಹ ಯಾವ ಪ್ಯಾಟ್ರನಲ್ಲಿ ಕಟ್ಟಿದ್ದಾರೆ, ಮೇಲೆ ಎಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲೇ ಎಲ್ಲ ನಾನು ಈ ಕೇರಳ ಸುತ್ತಾಡಿದ್ದೆಲ್ಲ ಕಡೆಯೂ ಅಬ್ಸರ್ವ್ ಮಾಡಿದೆ, ಮನೆಗಳು ಇದೇ ಥರ ಇತ್ತು, ತುಂಬ ಕಂಫರ್ಟಬಲ್ ಆಗಿ. ಮತ್ತು ಇನ್ನೊಂದು ಈ ಕಡೆ ಅಷ್ಟೊಂದು ಜಾಬ್ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಬೇರೆಯವ್ರು ಬಂದು ಉಳ್ಕೊಳ್ಳೋದು ಅದೆಲ್ಲ ಕಡಿಮೆ. ಇಲ್ಲಿ ಇರೋರೇ ಅವರು ತುಂಬ ಚೆನ್ನಾಗಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಸೊ ನಾನು ಟೋಟಲಿ ರೆಡಿಯಾಗಿ ನಾನು ಸುಮಕ್ಕ ಒಂದು ಸ್ವಲ್ಪ ವೀಡಿಯೋಸು, ಫೋಟೋಸು, ಟಿಕ್ ಟ್ಯಾಕ್ಸು ಎಲ್ಲ ಮಾಡ್ಕೊಂಡ್ರಿ. ಅಕ್ಕನ ನಾನು ಕೆಲವು ಫೋಟೋಸ್ ಹಿಡಿದೆ, ಅಕ್ಕ ನನಗೂ ಫೋಟೋಸ್ ಹಿಡಿದ್ರು. ನಂಗೆ ಸ್ವಲ್ಪ ಫೋಟೋ ಕ್ರೇಜ್ ಜಾಸ್ತಿ ಇರೋದ್ರಿಂದ, ಫೋಟೋ ಕ್ರೇಜು ಅನ್ನೋದಕ್ಕಿಂತ ಫೋಟೋಗೆ ಆ ಮಹತ್ವ ಇದೆ. ಈವನ್ ನೋಡಿ, ನಾನು ಇವತ್ತು ಕೇರಳಗೆ ಹೋಗ್ಬಿಟ್ಟು ಬಂದಿದ್ದೀನಿ. ಇನ್ನು ನೆಕ್ಸ್ಟು ಒಂದು ಇಪ್ಪತ್ತು ವರ್ಷ ಹೋದ್ರೂ ಅದನ್ನು ನೋಡಿದಾಗ ಆ ಮನೆ, ಅಲ್ಲಿ ನಾವು ಹಿಡ್ದಿದ್ದು, ಕಳೆದಿದ್ದು ಅದೆಲ್ಲ ನೆನಪಿಸುತ್ತೆ ಒಂದು ಫೋಟೋ. ಸೊ ಫೋಟೋಗೆ ಅಷ್ಟೊಂದು ಮಹತ್ವ ಇದೆ. ಅದರಿಂದ ನನಗೆ ಫೋಟೋ ಅಂದರೆ ತುಂಬ ಇಷ್ಟ. ಫೋಟೋಗಳಿಗೆ ಸ್ವಲ್ಪ ಚೆನ್ನ ಚೆನ್ನಾಗಿ ಪೋಸ್ಗಳನ್ನ ಕೊಟ್ಟು ಫೋಟೋಸ್ನೆಲ್ಲ ಹಿಡ್ಕೊಂಡ್ರಿ. One hour almost photoshoot ಮಾಡಿದ್ರಿ ನಾವು. One hour photoshoot complete ಆದಮೇಲೆ ನೆಕ್ಸ್ಟು ಇನ್ನೇನು ಮೀಟಿಂಗ್ ಹೋಗುವಂಥ ಟೈಮ್ ಬಂತು. ಸೊ ಇವೆಲ್ಲ ನೋಡಿ ಒನ್ ಅವರ್ ಫೋಟೋಶೂಟ್ ನಾವು ಮಾಡಿದ್ದೆ. ಇಬ್ಬರು ಸೇರಿ ಸೆಲ್ಫಿಗಳನ್ನ ಹಿಡ್ಕೊಂಡ್ರಿ. ಆ್ಯಕ್ಚುಲಿ ಅಲ್ಲಿದ್ದಿದ್ದು ಜೆಂಟ್ಸ್ ಎಲ್ಲ ಹೊರಗಡೆ ಮೀಟಿಂಗ್ ಇದ್ದಿದ್ದರಿಂದ ಅದನ್ನೆಲ್ಲ ಅರೇಂಜ್ ಮಾಡೋಕ್ಕೆ ಹೋಗಿದ್ರು. ಅವರೆಲ್ಲ ಅರೇಂಜ್ ಮಾಡಿ ಬರೋಷ್ಟೊಡೆ ನಾವು ಫೋಟೋಶೂಟ್ ಎಲ್ಲ ಚೆನ್ನಾಗಿ ಇಟ್ಕೊಳ್ತಾ ಇದ್ರಿ. ಫೋಟೋಶೂಟ್ ಕಂಪ್ಲೀಟ್ ಆಗಿದ ತಕ್ಷಣವೇ ನೆಕ್ಸ್ಟ್ ನಾವು ಮೀಟಿಂಗ್ಗೆ ಅಂತ ಕೇರಳ ಒಳಗಡೆ ಹೋದ್ರಿ. ನೋಡಿ, ಕೇರಳ ಒಳಗಡೆ ನಾನು ಹೋಗ್ತಾ ಇದ್ದನ್ನ ವೀಡಿಯೋ ಮಾಡಿದ್ದೀನಿ. ಅಲ್ಲೆಲ್ಲ ಬೋರ್ಡ್ಸ್ ಎಲ್ಲ ಆಲ್ಮೋಸ್ಟು ಅವ್ರ ಲ್ಯಾಂಗ್ವೇಜಲ್ಲೇ ಹೆಚ್ಚಾಗಿ ನಾವು ಕಾಣ್ತಿದ್ದೆ. ಮತ್ತು ತುಂಬ ಮನೆಗಳೆಲ್ಲ ಹೆಂಚಿನ ಮನೆಗಳೇ. ಇದು ಬಸ್ ಸ್ಟ್ಯಾಂಡ್ ಹತ್ರ ಒಳಗಡೆ ಅಂದ್ಕೊಳ್ತೀನಿ. ಸ್ವಲ್ಪ ಈ ಥರ ಅಂಗಡಿಗಳು ಎಲ್ಲ ಇತ್ತು, ಎಲ್ಲ ಕ್ಲೋಸ್ ಆಗಿತ್ತು. ಯಾಕಂದರೆ ಸಂಡೇ ಆಗಿದ್ದರಿಂದ ಸ್ವಲ್ಪ ಶಾಪ್ಸ್ ಎಲ್ಲ ತುಂಬ ಕ್ಲೋಸ್ ಮಾಡಿದರು.
ಆದರೆ ಮನೆಗಳನ್ನೆಲ್ಲ ನಾನು ಯಾವ ಥರ ಕಟ್ಟಿದ್ದಾರೆ, ಅಲ್ಲಿ ಯಾವ ಥರ ಬೋರ್ಡ್ಸು, ಏನು ಲ್ಯಾಂಗ್ವೇಜು ಅದನ್ನೆಲ್ಲ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ಹೋದೆ. ಅಲ್ಲೆಲ್ಲ ನೋಡಿ, ಈಗ ಚುನಾವಣೆ ಟೈಮ್ ಆಗಿದ್ದರಿಂದ ಸ್ವಲ್ಪ ಚುನಾವಣೆ ಪೋಸ್ಟ್ರುಗಳು ಜಾಸ್ತಿನೇ ಕಾಣಿಸ್ತಾ ಇತ್ತು. ಹೆಚ್ಚಾಗಿ ಈ ಕಡೆ ಒಂದು ಸ್ವಲ್ಪ ಆ ಪೋಸ್ಟರ್ಸ್ನ ನಾನು ಅಬ್ಸರ್ವ್ ಮಾಡಿದೆ. ನೋಡಿ, ಇಲ್ಲೊಂದು ಸ್ಕೂಲು, ಸ್ಕೂಲಿನ ಶೈಲಿ ನೋಡಿ ಯಾವ ಥರ ಕಟ್ಟಿದ್ದಾರೆ ಅಂತ. ಇದೆಲ್ಲ ನೋಡ್ತಾ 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 ಇದ್ದಂಗೆ ಮೀಟಿಂಗ್ ಅರೇಂಜ್ ಮಾಡಿದ್ದು ಹಾಲ್ ಬಂತು. ಅಲ್ಲಿ ನಂದು ನಿರೂಪಣೆ ಇತ್ತು. ಅದ್ರ ಜೊತೆಯಲ್ಲಿ ಪ್ರಾಡಕ್ಟ್ಗಳ ಬಗ್ಗೆ ಬೇರೆ ಬೇರೆಯವರೆಲ್ಲ ಮಾತಾಡ್ತಾ ಇದ್ದರು. ಇನ್ನೇನು ಇದೆಲ್ಲ ವಿಡಿಯೋ ಎಲ್ಲ ನಾನು ಕವರ್ ಮಾಡಿಕೊಂಡು ನೆಕ್ಸ್ಟ್ ನಾವು ಮೀಟಿಂಗ್ ಹೋಗೋ ಸ್ಪಾಟ್ಗೆ ಟರ್ನ್ ಆಗ್ತಾಯಿದ್ರಿ. ಮತ್ತು ಇನ್ನೊಂದು ನಾನಿಲ್ಲಿ ಅಬ್ಸರ್ವ್ ಮಾಡಿದ್ದೇನೆಂದರೆ, ಇಲ್ಲೆಲ್ಲ ರೋಡುಗಳು ಫುಲ್ಲು ಮೇಲಕ್ಕಿದೆ. ಆ ಕಡೆಯಿಂದ ಬರಬೇಕಂದ್ರೆ ಫುಲ್ ತಗ್ಗಾಗಿ ಕಾಣುತ್ತೆ. ಈ ಕಡೆಯಿಂದ ನೋಡಿ, ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ನಾವು ಕಾರ್ ಹೋಗ್ತಾ ಇದೆ, ಹೆಂಗೆ ಹೈಟಾಗಿದೆ. ಇದಾದರೂ ಸ್ವಲ್ಪ ಕಡಿಮೆ, ಬೇರೆ ಕಡೆ ಎಲ್ಲ ತುಂಬಾ ಹೈಟಾಗಿ ರೋಡುಗಳಿದೆ. ಮತ್ತು ನಾನು ಅಲ್ಲಿ ನಾವು ಅರೇಂಜ್ ಮಾಡಿದ್ರಲ್ಲ ಮೀಟಿಂಗು, ಅಲ್ಲಿ ಹಾಲು, ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಇವರು ಹೋಟ್ಲಲ್ಲಿ ಕಟ್ಸ್ಕೊಂಬಂದ್ಬಿಟ್ಟಿದ್ರು ಬ್ರೇಕ್ಫಾಸ್ಟು. ನೋಡಿ, ಒಂಥರ ಹುತ್ತಪ್ಪ ಅಥವಾ ನಮ್ಮ ಕಡೆ ದೋಸೆ ಅಂತೀರಿ, ಬಟ್ ಇಲ್ಲಿ ಇವರು ಬೇರೆ ಹೆಸರು ಹೇಳಿದ್ರು, ನನಗೆ ನೆನಪು ಬರ್ತಿಲ್ಲ ಇವಾಗದು. ಇದು ಬಂದು ಕೊಬ್ಬರಿ ಹಾಲು. ಕೊಬ್ಬರಿ ಹಾಲಲ್ಲಿ ಆಲೂಗಡ್ಡೆ, ಜೀರಾ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ರು. ಸೂಪರಾಗಿತ್ತು ಟೇಸ್ಟು. ತುಂಬ ಎಂಜಾಯ್ ಮಾಡಿದ್ರಿ. ಟಿಫನ್ ಅಂತೂ ಟಿಫನ್ ಅಂತೂ ನಂಗೆ ಸಕ್ಕತ್ತಾಗಿ ಇಷ್ಟ ಆಯಿತು. ನಾನು ಅಂದ್ಕೊಂಡೆ ಇಲ್ಲೆಲ್ಲ ಟಿಫನ್ ಚೆನ್ನಾಗಿರುತ್ತೆ ಅಂತ. ಅದ್ರ ಜೊತೆ ಸ್ವಲ್ಪ ಟೀ ಕುಡಿದ್ರಿ, ಟೀನೂ ಸಹ ಚೆನ್ನಾಗಿದೆ. ಒಂದು ಸ್ವಲ್ಪ ಮಸಾಲೆ ಟೀ ಟೈಪ್ ಇತ್ತು. ಅದಾದಮೇಲೆ ಟೀ ಟಿಫನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ರಿ. ಮೀಟಿಂಗಲ್ಲಿ ಪ್ರೇಯರ್ ಸ್ಟಾರ್ಟ್ ಮಾಡಿದ್ರು. ಅವರು ಅಲ್ಲಿ ಮಾತಾಡೋ ಇಲ್ಲೆಲ್ಲ ಈ ಲ್ಯಾಂಗ್ವೇಜಲ್ಲೇ ಪ್ರೇಯರ್ ಇತ್ತು. ಪ್ರೇಯರ್ ಮುಗೀತು. ಕೇರಳ ಲ್ಯಾಂಗ್ವೇಜಲ್ಲೇ ಅವರು ಪ್ರೇಯರ್ನ ಹಾಡಿದ್ರು. ತುಂಬ ಚೆನ್ನಾಗಿತ್ತು ಪ್ರೇಯರೆಲ್ಲ. ಸೊ ನೆಕ್ಸ್ಟು ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದಮೇಲೆ ಇನ್ನೊಂದು ಸ್ವಲ್ಪ ಕಾರ್ ಹತ್ರ ಎಲ್ಲ ಫೋಟೋಶೂಟು ಮಾಡ್ಕೊಂಡ್ರಿ. ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಆ ಒಂದು ಮೀಟಿಂಗ್ಗೆ ಬಂದಂತಹ ಎಲ್ಲರೂ ಸಹ ರಿಟರ್ನ್ ಆಗಿಬಿಟ್ರು. ಮೇಯ್ನ್ ಮೆಂಬರ್ಸ್ ಮಾತ್ರ ನಾವೆಲ್ಲ ಲಂಚ್ಗೆ ಹೋದ್ರಿ. ಲಂಚ್ಗೆ ಅಂದ್ಬಿಟ್ಟು ತುಂಬಾ ನಾವು ಹೋಟೆಲ್ಸ್ನ ಹುಡ್ಕಿದ್ರಿ, ಹೋಟೆಲ್ ಸ್ವಲ್ಪ ಸಿಗಲಿಲ್ಲ. ನೋಡಿ, ಈಗ ವೀಡಿಯೋನಲ್ಲಿ ತೋರಿಸೋದಿಲ್ಲ, ಇವರು ಪುಷ್ಪ ಮೇಡಮ್ ಅಂತ ನಮ್ಮ ಜೊತೆನೇ ಬಂದಿದ್ದು ಬೆಂಗಳೂರಿಂದ. ಇವರು ಜಲ್ಸಿ ಮೇಡಮ್ ಅಂತ, ಇವರು ಪ್ರಾಪರ್ ಕೇರಳದವರೇ. ಇವ್ರ ಜೊತೆನೂ ಫೋಟೋ ಮಾಡಿ ಹಿಡ್ದೆ. ಲ್ಯಾಂಗ್ವೇಜ್ ಅರ್ಥ ಆಗದಿದ್ರು ಮುಖ ಭಾವನೆಗಳಿಂದ ಫ್ರೆಂಡ್ ಆದ್ರಿ. ಇವೇನು ತುಂಬ ಚೆನ್ನಾಗಿ ಅವರು ಮಾತಾಡ್ಸಿದ್ರು. ನೆಕ್ಸ್ಟ್ ಟೈಮ್ ಬಂದರೆ ನಮ್ಮನೆಗೆ ಬನ್ನಿ ಅಂತ ಎಲ್ಲ ಹೇಳಿದ್ರು. ಈ ಥರ ಇದೆಲ್ಲ ಫೋಟೋಸ್ ಆದಮೇಲೆ ನೆಕ್ಸ್ಟು ಲಂಚ್ಗೆ ಹೇಳಿದ್ನಲ್ವ, ವೆಜ್ ಹೋಟೆಲೇ ಸಿಗಲಿಲ್ಲ, ತುಂಬ ನಾನ್ ವೆಜ್ ಹೋಟೆಲ್ಸೇ ಇತ್ತು. ಆದರೂ ನಾನ್ ವೆಜಿಟೇರಿಯನ್ನು, ಅಲ್ಲಿದ್ದವರೆಲ್ಲ ನಾನ್ ವೆಜ್ ತಿನ್ನೋರೇ ಆಗಿದ್ದರು. ಆದರೂ ನನಗೋಸ್ಕರ ಹುಡ್ಕೊಂಡು ಒಂದು ಸ್ವಲ್ಪ ಹೋಟೆಲ್ಗೆ ಹೋದ್ರಿ. ಇಲ್ಲಿ ವೆಜ್ ಸಿಕ್ತು ನಮಗೆ. ಮತ್ತು ಇಲ್ಲಿ ಏನಂದರೆ ಮೇಯ್ನು ಟೇಬಲ್ ಮೇಲೆ ಇಟ್ಟಿದ್ದಾರೆ ನೋಡಿ, ಎಲ್ಲ ಸ್ವಲ್ಪ ನೀರು ಗ್ಲಾಸಲ್ಲಿ ನೀರು ಸ್ವಲ್ಪ ಕಲ್ಲರು ಕಾಫಿ ಕಲರ್ ಆರೆಂಜ್ ಥರ ಇದೆ, ಆರೆಂಜ್ ಜ್ಯೂಸ್ ಥರ. ಇದೇನು ಜ್ಯೂಸು ಅಲ್ಲ ಅಂದ್ಬಿಟ್ಟು ಇದೇನು ಡ್ರಿಂಕ್ಸು ಅಲ್ಲ, ಇದು ಬಂದು ಅವರು ಬೇರು ಬೇರನ್ನ ಹಾಕಿ ಕುದಿಸಿರ್ತಾರೆ. ಹೆಲ್ತಿಗೆ ತುಂಬ ಒಳ್ಳೆಯದಂತೆ. ಹಾಟ್ ವಾಟರೇ ನಾರ್ಮಲ್ ನಾವು ಕುಡಿತೀರಲ್ವ ನೀರೇ ಅದು, ನೀರಲ್ಲಿ ಬೇರನ್ನ ಹಾಕಿ ಕುದಿಸಿರ್ತಾರಂತೆ, ಅದು ತುಂಬ ಹೆಲ್ತಿ ಅಂತ ಹೇಳಿದ್ರು. ಮತ್ತು ಹೋಟೆಲಿಂದ ನಾನು ಹೊರಗಡೆ ಕಾಣಿಸ್ತಾ ಇರೋ ನೇಚರ್ನ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಒಂದು food basmati rice, South Indian meals order ಮಾಡಿದ್ರಿ. ಅದ್ರ ಜೊತೆಯಲ್ಲಿ ಇನ್ನೊಂದು ಬಂದು ಜೀರಾ ರೈಸ್ ಆರ್ಡ್ರ್ ಮಾಡಿದ್ರಿ. ದಾಲು ಜೀರಾ ರೈಸು ದಾಲ್ ಬಂದು ಚೆನ್ನಾಗಿತ್ತು. ಇನ್ನೇನು ರೈಸು ಸಾಂಬಾರೆಲ್ಲ ನನಗಿಷ್ಟ ಆಗಲಿಲ್ಲ, ಏನೋ ಒಂಥರ ಹೆವಿ ಮಸಾಲೆ ಇತ್ತು. ನಾನು ರೈಸ್ ಸಾಂಬಾರೆಲ್ಲ ತಿನ್ನಲಿಲ್ಲ, ಒಂದು ಸ್ವಲ್ಪ ಜೀರಾ ರೈಸ್ ತಿಂದ್ಬಿಟ್ಟು ನೆಕ್ಸ್ಟು ಹೊರಗಡೆ ಬಂದೆ. ಇದು ಬಂದು ನಾವೆಲ್ಲ ಜರ್ನಿ ಲಾಸ್ಟಲ್ಲಿ ಹಿಡ್ದಿದ್ದ ಫೋಟೋಸು, ಸೆಂಟ್ರಲ್ ಸ್ವಲ್ಪ ಜಸ್ಟ್ ಫೋಟೋಸ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದೆಲ್ಲ ಫುಲ್ ಇನ್ನೇನು ಕಂಪ್ಲೀಟಾಗಿ ಬೆಂಗಳೂರು ರೋಡಿಗೆ ಬರೋವಾಗ ಹಿಡ್ದಿದ್ದ ಫೋಟೋಸು. ಅದೆಲ್ಲ ಫುಡ್ಡೆಲ್ಲ ಮುಗಿಸ್ಕೊಂಡು ಕಂಪ್ಲೀಟ್ ಆದಮೇಲೆ ಮನೆಗೆ ಹೋಗಿ ಅವ್ರನ್ನೆಲ್ಲ ಅಲ್ಲಿ ಬಿಟ್ಬಿಟ್ಟು ಅಲ್ಲೆಲ್ಲ ಸ್ವಲ್ಪ ಮಾತಾಡಿ ಮುಗ್ದಿದ್ದೆಲ್ಲ ಆದಮೇಲೆ ಇನ್ನೊಂದು ಸ್ಮಾಲ್ ಮೀಟಿಂಗ್ ಇತ್ತು. ಆ ಮೀಟಿಂಗ್ನ ಎಲ್ಲ ಅಟೆಂಡ್ ಮಾಡಿ ಅಲ್ಲೆಲ್ಲ ಪ್ರಾಡಕ್ಟ್ ಬಗ್ಗೆ ಮಾತಾಡಿ ಅವ್ರು ಇದರಿಂದ ಏನು ಯೂಸು ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಅಲ್ಲಿನೂ ಸಹ ಮತ್ತೆ ಮೀಟಿಂಗ್ನ ಮುಗಿಸ್ಕೊಂಡು ಎಲ್ಲರೂ ಸಹ ಮನೆಗೆ ಬಂದ್ರಿ. ನೋಡಿ ಇಲ್ಲಿ ಅಲ್ಲಿ ಬಂದಿರೋದಕ್ಕೆ ಶಾಲು ಹಾಕಿ ಮತ್ತು ಆ ಮೆಡಲ್ನ ಕೊಟ್ಟರು.
Okay, bye bye, next time ಬರ್ತೀನಿ ಬಿಡು.
ಇದಾದಮೇಲೆ ನೆಕ್ಸ್ಟಲ್ಲಿ ಇನ್ನೇನು ಮನೆಗೆ ಟಾಟಾ ಹೇಳ್ತಾ ಇದ್ದೀರಿ, ಬಾಯ್ ಬಾಯ್ ಕೇರಳ ಅಂತ.
ಅದಿನ್ನೇ ತನ್ನೇ ಫೋನ್ ಮಾಡ್ಕೊಂತ ಇರೋದು. ಬಾಯ್.
ശരി എന്നാല്. ಬ್ಯಾಟ್ರಿ ಇಲ್ಲ.
ಬ್ಯಾಟ್ರಿ ಇಲ್ಲ, ಅಕ್ಕನ phone.
Okay.
Take care ma'am.
Tata Tata.
ಹ್ಞೂ.
ನಾನು ಅವಾಗಲೇ ಹಿಂದೆ ವೀಡಿಯೋ ಮಾಡುವಾಗ ಹೇಳಿದೆ ರ್ಯಾಂಬೋನ ಮಾತಾಡಿಸ್ತಾ ಇದ್ದೆ ಅಂತ. ಆ ರ್ಯಾಂಬೋ ಆ್ಯಕ್ಚುಲಿ ನಾನು ಹೋಗೋವಾಗ ತುಂಬಾ ಗಲಾಟೆ ಮಾಡ್ತಿತ್ತು, ತುಂಬ ಫ್ರೆಂಡ್ ಆಗಿಬಿಟ್ಟಿತ್ತು ನನಗೆ. ಅದ್ರ ಜೊತೆಯಲ್ಲಿ ಮೇಡಮು ಸರು ಎಲ್ಲ ತುಂಬಾ ಇನ್ನೊಂದು ಸರಿ ಬಂದಾಗಿರ್ರೆ, ಇಲ್ಲೇ ಟೂ ಡೇಸ್ ಇದ್ದು ಎಲ್ಲ ನೋಡ್ಕೊಂಡು ಹೋಗಿ ಅಂತೆಲ್ಲ ಹೇಳಿದ್ರು. ಅವ್ರ ಲ್ಯಾಂಗ್ವೇಜ್ ನಮ್ಗೆ ಅರ್ಥ ಆಗಲಿಲ್ಲ, ಆದರೂ ಸಹ ತುಂಬ ಚೆನ್ನಾಗಿ ಕ್ಲೋಸ್ ಆಗಿ ಅವ್ರಿಗೆ ನೆಕ್ಸ್ಟು ಬಾಯ್ ಹೇಳಿಬಿಟ್ಟು ಇನ್ನೇನು ಕೇರಳ ಬಿಟ್ರಿ. ಕೇರಳ ಬಿಟ್ಟಿದ್ದೆ ಫುಲ್ಲು ಮಳೆ. ಮಳೆ ಏನೋ ತುಂಬ ಚೆನ್ನಾಗೇ ಇತ್ತು, ಬಟ್ ನನಗೆ ಎಲ್ಲಿ ಈ ಮಳೆನಲ್ಲಿ ಜರ್ನಿ ಹೆಂಗಿರುತ್ತೋ ಏನೋ ಅಂತ ಒಂದು ಸ್ವಲ್ಪ ಭಯ ಆಗ್ತಿತ್ತು. ಆದರೂ ಅದು ಹೆಂಗಿತ್ತಂದರೆ ಒಂದು ಸ್ವಲ್ಪ ದೂರ ಬಂದರೆ ಮಳೆ, ಇನ್ನೊಂದು ಸ್ವಲ್ಪ ದೂರ ಬಂದರೆ ಒಂಚೂರು ಹನಿಗಳು ಬೀಳ್ತಾಯಿತ್ತು, ಇನ್ನು ಸ್ವಲ್ಪ ದೂರ ಬಂದರೆ ಮಳೆನೇ ಬೀಳ್ತಿರಲಿಲ್ಲ, ಆ ಥರ ಇತ್ತು. ಆದರೂ ಸಹ ನಾವು ರಾತ್ರಿ ಹೋಗುವಾಗ ಅಷ್ಟೊಂದು ಸರಿಯಾಗಿ ನಾನು ಅಬ್ಸರ್ವ್ ಮಾಡಿಲ್ಲ. ಈಗ ರಿಟರ್ನ್ ಆಗ್ತಾ ಇದ್ದಾಗ ಕಾಡೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಬಂದೆ. ಮತ್ತು ನಾವು ರಿಟರ್ನ್ ಆಗೋವಾಗೂ ಸಹ ತುಂಬಾ ಆನೆಗಳು ಕಾಣಿಸಿದ್ವು. ಅದರಲ್ಲೂ ರಿಟರ್ನ್ ಆಗೋವಾಗ ಒಂದು ಎರಡು ಆನೆ ಅಂತೂ ಫೈಟಿಂಗ್ ಮಾಡ್ತಾಯಿದ್ವು. ಅದೆಲ್ಲ ನೋಡಿದೆ. ಪಕ್ಕನೇ ನಮ್ಮ ಕಾರ್ ಪಕ್ಕನೇ ಆನೆಗಳೆಲ್ಲ ಇತ್ತು. So totally Kerala trip complete ಆಯಿತು. ಬರೋವಾಗ ಊಟ ಮಾಡಿಕೊಂಡು ಆ ಹೋಟ್ಲ್ ಹತ್ರ ಫೋಟೋಸ್ ಹಿಡಿದಿದ್ದು ಇದೆಲ್ಲ.
ನಾನು ಆ್ಯಕ್ಚುಲಿ ತುಂಬಾ ಕಾರಲ್ಲಿ ಜರ್ನಿ ಟಯರ್ಡ್ ಆಗಿಬಿಟ್ಟಿದ್ದೆ. ನನಗೆ ಸ್ವಲ್ಪ ವಾಮಿಟ್ಸ್ ಜಾಸ್ತಿ ಆಗಿದ್ದರಿಂದ ನನ್ನ ಫೇಸ್ ನೀವು ನೋಡಿದ್ರೇ ಅರ್ಥ ಆಗುತ್ತೆ, ಫುಲ್ ಪೇಷಂಟ್ ಆಗಿಬಿಟ್ಟಿದ್ದೆ. ಸೊ ಟೋಟಲಿ ಕೇರಳ ಟ್ರಿಪ್ ಮುಗೀತು. ಬ್ಯಾಂಗ್ಳೂರಿಗೆ ನಾ ನೈಟ್ ಟೂ ಓ ಕ್ಲಾಕ್, ಅಂದರೆ ಮಾರ್ನಿಂಗ್ ಟೂ ಓ ಕ್ಲಾಕ್ ಬಂದು ರೀಚ್ ಆಯ್ತು. ಸೊ ಫೈನಲಿ ಕೇರಳ ಟ್ರಿಪ್ ತುಂಬ ಎಂಜಾಯ್ ಮಾಡಿದೆ. ಕೇರಳ ಬಿಟ್ಟು ನಾವು ಬೆಂಗಳೂರಿಗೆ ಮಾರ್ನಿಂಗ್ ಟೂ ಓ ಕ್ಲಾಕ್ ಬಂದು ರೀಚ್ ಆದ್ರಿ. ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು, ಆರಾಮಾಗಿ ನಿದ್ದೆ ಮಾಡಿ ಎದ್ದೆ. ಸೊ ಈ ವಿಡಿಯೋ ನನ್ನ ಕೇರಳ ಜರ್ನಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಭೇಟಿಯಾಗೋಣ. ಓಕೆ, ಬಾಯ್ ಬಾಯ್. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೌಮ್ಯ ಸತೀಶ್.